ಎಲ್ಲರಿಗೂ ನಮಸ್ಕಾರಗಳು. ಈ ವಿಡಿಯೋದಲ್ಲಿ 10ನೆಯ ತರಗತಿ ತಿಳಿ ಕನ್ನಡ ದ್ವಿತೀಯ ಭಾಷೆ ಕನ್ನಡ ಪಠ್ಯಪುಸ್ತಕ ನಿಟ್ಟೋಟದಲ್ಲಿ ಹಾಯ್ದನು ಬಿಟ್ಟಮಂಡೆಯಲಿ, ಇದನ್ನು ಬರೆದವರು ಕುಮಾರವ್ಯಾಸ. ಇವನಿಗೆ ಗದುಗಿನ ನಾರಾಯಣಪ್ಪ ಅಂತ ಬಿರುದಿತ್ತು.
ಈ ಪದ್ಯದ
ಪ್ರಶ್ನೋತ್ತರ ಭಾಷಾಭ್ಯಾಸಗಳನ್ನು ತಿಳಿದುಕೊಳ್ಳೋಣ. ಎಲ್ಲರೂ ಸಹ ದಯವಿಟ್ಟು 10ನೇ ತರಗತಿಯ ದ್ವಿತೀಯ ಭಾಷೆ ತಿಳಿ ಕನ್ನಡ ಪುಸ್ತಕವನ್ನು ಸಹ ತಮ್ಮ ಜೊತೆಯಲ್ಲಿ ಇಟ್ಟುಕೊಳ್ಳಿ. ಹಾಗೆಯೇ ನಮ್ಮ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದನ್ನು ಮರೆಯಬೇಡಿ. ಕೃತಿಕಾರರ ಪರಿಚಯವಿದೆ, ಅಭ್ಯಾಸ, ಪದಗಳ ಅರ್ಥ, ಪ್ರಶ್ನೆಗಳಿದೆ. ಆ ಮೇನು ಕೆಳಗಿನ ಪ್ರಶ್ನೆಗಳಿಗೆ ಒಂದು ವಾಕ್ಯದಲ್ಲಿ ಉತ್ತರಿಸಿ. ಆ ಮೇನು ಕೆಳಗಿನ ಪ್ರಶ್ನೆಗಳಿಗೆ 3-4 ವಾಕ್ಯಗಳಲ್ಲಿ ಉತ್ತರಿಸಿ. ಈ ಮೇನು ಸುಮಾರು 8-10 ವಾಕ್ಯಗಳಲ್ಲಿ ಉತ್ತರಿಸಿ. ಈ ಮೇನು ಸಂದರ್ಭದೊಡನೆ ವಿವರಿಸಿ ಹಾಗೂ ಭಾಷಾಭ್ಯಾಸವಿದೆ. ದಯವಿಟ್ಟು ಇದರ ಸದುಪಯೋಗವನ್ನು ಪಡಿಸಿಕೊಳ್ಳಿ. ಕೃತಿಕಾರರ ಪರಿಚಯ. ಕುಮಾರವ್ಯಾಸನ ಅಂದರೆ ಅವನ ಹೆಸರು ನಾರಾಯಣಪ್ಪ, ಊರು ಗದುಗಿನ ಕೋಳಿವಾಡ. ಈತನ ಕಾಲ ಸುಮಾರು 1430. ಕುಮಾರವ್ಯಾಸನು ಕರ್ನಾಟ ಭಾರತ ಕಥಾಮಂಜರಿ ಅಥವಾ ಗದುಗಿನ ಭಾರತ ಎಂಬ ಶ್ರೇಷ್ಠ ಕಾವ್ಯವನ್ನು ಬರೆದಿದ್ದಾನೆ. ಐರಾವತ ಕೃತಿಯು ಇವನದು ಎಂದು ಹೇಳಲಾಗಿದೆ. ವ್ಯಾಸರು ಸಂಸ್ಕೃತದಲ್ಲಿ ರಚಿಸಿರುವ ಮಹಾಭಾರತವನ್ನು ನಾರಾಯಣಪ್ಪನು ಕನ್ನಡದಲ್ಲಿ ಬರೆದವನಾದುದರಿಂದ ಕುಮಾರವ್ಯಾಸನೆಂಬ ಅಭಿಧಾನವನ್ನು, ಅಭಿಧಾನ ಅಂದರೆ ಬಿರುದು, ಅಭಿಧಾನವನ್ನು ಹೊಂದಿದ್ದಾನೆ. ಕಾವ್ಯದ ಉದ್ದಕ್ಕೂ ರೂಪಕಾಲಂಕಾರವನ್ನು ಬಹಳವಾಗಿ ಬಳಸಿದವನಾದುದರಿಂದ ಈತನನ್ನು ರೂಪಕ ಸಾಮ್ರಾಜ್ಯ ಚಕ್ರವರ್ತಿ ಎಂದು ಕರೆಯಲಾಗುತ್ತದೆ. ಗದುಗಿನ ಭಾರತ ಭಾಮಿನಿ ಷಟ್ಪದಿಯಲ್ಲಿದೆ. ಪ್ರಸ್ತುತ ಪದ್ಯವನ್ನು ಗದುಗಿನ ಭಾರತದಿಂದ ಆಯ್ದುಕೊಂಡಿದೆ. ಪದಗಳ ಅರ್ಥ: ಆಯವು ದಾಟದು, ತಾಗದು ಬಲುಗಡಲು, ಬಲವೆಂಬ ಕಡಲು ಅಂದರೆ ಸೈನ್ಯ, ಸಮುದ್ರ, ಪಡವಿ ಭೂಮಿ, ಮನವಿಸ್ ಈಡಲಾರದು, ಮನವು ಈಜಾಡಲಾರದು, ಈದುದು ಎತ್ತಿದೆಯು, ಮೋಹರ ಸೈನ್ಯ, ಮೃಡ ಶಿವ, ಕಾದಿಗೆಲಿದೆವು ಯುದ್ಧ ಮಾಡಿ ಗೆದ್ದಂತೆಯೇ, ಸಂಹರಿಸಿ ಸಜ್ಜುಗೊಳಿಸಿ ಒಟ್ಟುಗೂಡಿಸಿ, ಮುಂಜೆರಗು ಸೆರಗು ಮುಂದು, ನಿಟ್ಟೋಟ ಮಿಡಿದು ಓಟ, ಬಿಟ್ಟ ಮಂಡೆ ಕೆದರಿದ ತಲೆ, ಒಡಲು ದೇಹ ಶರೀರ, ಗಜರು ಗದರಿಸು, ಅನುವರ ಯುದ್ಧ, ಏಳು ರಿಪು, ಇಲ್ಲಿ ರಿಪು ಅಂದರೆ ಶತ್ರು, ಶತ್ರುವಿಗೆ ಏಳು ಅಂತ ಅದರ ಅರ್ಥ. ವಾಹಿನಿ ಸೈನ್ಯ, ಅಲುಗಿರಿ ಹಲ್ಲನ್ನು ಕಿರಿ, ನಾಡನರಿ ಊರಿನ ನರಿ, ಅಂಜುಬುರಕ ನರಿ, ದೂರದಲ್ಲೋಡಿದ ಯುದ್ಧದಲ್ಲಿ ಓಡಿದ ಅಂತ ಇದರ ಅರ್ಥ. ಭೂಸುರರು ಭೂಮಿಯ ಸುರರು ಬ್ರಾಹ್ಮಣರು, ಧರಣಿ ಭೂಮಿ, ಸುರಸತಿ ದೇವಸ್ತ್ರೀ ಅಪ್ಸರೆ, ಅಶ್ವಮೇಧ ಕುದುರೆಯನ್ನು ಬಲಿಕೊಟ್ಟು ಮಾಡುವ ಯಾಗ, ಒಡಲುವಿಡಿದ್ ಇರಲೇನ್ ದೇಹವನ್ನು ಹೊಂದಿ ಇರುವಾಗ ಏನನ್ನು, ಮನದೊಲ್ ಒಡಲ್ ಒಡೆವಂತೆ ಮನದಲ್ಲಿ ಒಡಲು ಒಡೆಯುವಂತೆ, ಒಡಲು ಅಂದರೆ ಇಲ್ಲಿ ಹೊಟ್ಟೆ, ಇಂದ್ರ ಪದವಿ ನೂರಾರು ಯಾಗಗಳನ್ನು ಮಾಡಿದವರಿಗೆ ದೊರೆಯುವ ಪದವಿ. ಮಕ್ಕಳ ಭಾವಾರ್ಥಕ್ಕೆ ಬರೋಣ.
ಉತ್ತರ ಕುಮಾರನು ಕೌರವನ ಭಯಂಕರವಾದ ಸೈನ್ಯವನ್ನು ಕಂಡು ಸಾರಥಿ ಅಂದರೆ ಬೃಹನ್ನಳೆ ಅರ್ಜುನನಿಗೆ ಹೀಗೆ ಹೇಳುತ್ತಾನೆ. ಈ ಕಣ್ಣುಗಳು ಈ ಸೈನ್ಯ ಸಮುದ್ರವನ್ನು ನೋಡಲಾರವು, ಭಯವಾಗುತ್ತದೆ. ನನ್ನ ಮನಸ್ಸು ಈ ಸೈನ್ಯ ಸಮುದ್ರದಲ್ಲಿ ಈಜಾಡಲಾರದು. ಇಂತಹ ವಿಶಾಲ ಸೈನ್ಯದೆದುರು ಬದುಕಲು ಸಾಧ್ಯವೇ? ಜೀವ ಉಳಿದರೆ ಇಂಥ ಅದ್ಭುತವನ್ನು ಮುಂದೆಯೂ ಕಾಣಬಹುದು. ಈ ಸೈನ್ಯವನ್ನು ನೋಡಿದರೆ ಭೂತಾಯಿಯೇ ಈ ಸೈನ್ಯವನ್ನು ಹಡೆದಳೇನೋ ಎಂದೆನಿಸುತ್ತದೆ. ಇಂತಹ ಸೈನ್ಯದೊಡನೆ ಕಾದಾಡುವುದು ಶಿವನೊಬ್ಬನಿಗೆ ಸಾಧ್ಯ. ಶಿವ ಶಿವ, ನಾವು ಈ ಸೈನ್ಯವನ್ನು ಗೆದ್ದಂತೆಯೇ. ಈ ಸೈನ್ಯಕ್ಕೆ ನನ್ನ ದೊಡ್ಡ ನಮಸ್ಕಾರ ಮಾಡುತ್ತೇನೆ ಎಂದು ಹೇಳಿದ್ದನ್ನು ಕೇಳಿದ ಅರ್ಜುನನು ನಗುತ್ತಾ ರಥವನ್ನು ಮುಂದೂಡಿಸಿದನು. ರಥವು ನಾಲ್ಕೆಂಟಡಿ ಹೋಗುವಷ್ಟರಲ್ಲಿ ರಾಜಕುಮಾರನಿಗೆ ದಿಕ್ಕು ತೋಚದಂತಾಯಿತು. ಸಾರಥಿ ನನ್ನನ್ನು ಕೊಂದನು ಎಂದು ಭಾವಿಸಿದನು. ಮುಂದಿನ ಸೆರಗನ್ನು ಸರಿಮಾಡಿ ಕಟ್ಟಿಕೊಂಡು ಮೆಲ್ಲಗೆ ರಥದ ಹಿಂದುಗಡೆಗೆ ಬಂದು ನಿಂತು ಕೆಳಕ್ಕೆ ಧುಮುಕಿದನು. ಬದುಕಿದೆ ಎಂದುಕೊಂಡು ಮಂಡೆಯ ಕೂದಲು ಬಿಚ್ಚಿ ಹಾರಾಡುತ್ತಿದ್ದರೂ ಅದರ ಕಡೆ ಲಕ್ಷ್ಯವಿಲ್ಲದೆ, ಅಂದರೆ ಗಮನವಿಲ್ಲದೆ, ಅದರ ಕಡೆ ಗಮನ ಕೊಡದೆ ನಿಟ್ಟೋಟದಲ್ಲಿ ಓಡಿ ಹೋದನು. ಪಾರ್ಥನು ಇದನ್ನು ಕಂಡು ಒಡಲೊಡೆಯುವಂತೆ ಬರುವ ನಗುವನ್ನು ತಡೆದು, ಎಲವೋ ಉತ್ತರ ಕುಮಾರ, ನೀನು ಸಭೆಯಲ್ಲಿ ಹೆಂಗಸರ ಮುಂದೆ ಬಾಯಿಗೆ ಬಂದಂತೆ ಹರಟಿದೆ. ಈಗ ಯುದ್ಧ ಒದಗಿ ಬಂದಾಗ ಅದೇನಾಯಿತು? ಶತ್ರುಗಳ ಬಲಾಬಲವನ್ನು ಅರಿಯದೆ ಅಷ್ಟೊಂದು ಜಂಬ ಕೊಚ್ಚಿಕೊಂಡು ಈಗ ಅಂಜುಬುರುಕ ನರಿಯಂತೆ ನನ್ನ ಮುಂದೆ ಹಲ್ಲು ಕಿರಿದರೆ ಬಿಡುವೆನೆ? ಏಳು, ಹೋರಾಡು, ನಡೆ ಎಂದನು. ಏನೇ ಆಸೆ ತೋರಿಸಿದರೂ ಒಪ್ಪದ ಉತ್ತರನು ಪಾಪ ಪ್ರಜ್ಞೆಗೆ ಹೆದರಲಿಲ್ಲ, ಸ್ವರ್ಗ ಭೋಗಕ್ಕೆ ಮರುಳಾಗಲಿಲ್ಲ. ಯುದ್ಧದಲ್ಲಿ ಓಡಿ ಹೋಗುವ ಪಾಪವನ್ನು ಬ್ರಾಹ್ಮಣರು ಕಳೆಯುತ್ತಾರೆ. ಅಶ್ವಮೇಧವನ್ನು ಪ್ರತ್ಯಕ್ಷವಾಗಿಯೇ ಮಾಡಬಹುದು. ಯಂತ್ರ ತಂತ್ರ ಜಪಗಳೇ ಮುಂತಾದ ಉಪಾಯದಿಂದ ಅದರ ಫಲವನ್ನು ಪಡೆಯಬೇಕಾಗಿಲ್ಲ. ಸ್ವರ್ಗಲೋಕದ ಅಪ್ಸರೆಯರನ್ನು ನಾನು ಒಲ್ಲೆ, ಅಂದರೆ ನನಗೆ ಬೇಡ, ನನಗೆ ನನ್ನ ಅರಮನೆಯ ನಾರಿಯರೇ ಸಾಕು, ನಮ್ಮ ದೊರೆತನವೇ ನಮಗೆ ಇಂದ್ರ ಪದವಿ, ನನ್ನನ್ನು ಬಿಟ್ಟು ಕಳುಹಿಸು ಎಂದು ಅಂಗಲಾಚಿದನು. ಮಕ್ಕಳೇ, ಇಷ್ಟು ನಿಟ್ಟೋಟದಲ್ಲಿ ಹಾಯ್ದನು ಬಿಟ್ಟಮಂಡೆಯಲಿ ಈ ಪದ್ಯದ ಭಾವಾರ್ಥವಾಗಿದೆ. ಮಕ್ಕಳೇ, ಮುಂದೆ ಅಭ್ಯಾಸ ಪ್ರಶ್ನೆಗಳಿಗೆ ಉತ್ತರಗಳನ್ನು ತಿಳಿದುಕೊಳ್ಳೋಣ. ಆಮೀನು. ಕೆಳಗಿನ ಪ್ರಶ್ನೆಗಳಿಗೆ ಒಂದು ವಾಕ್ಯದಲ್ಲಿ ಉತ್ತರಿಸಿ. ಒಂದನೇ ಪ್ರಶ್ನೆ, ಕೌರವನ ಸೇನೆಯು ಉತ್ತರನಿಗೆ ಹೇಗೆ ಕಾಣಿಸಿತು? ಉತ್ತರ, ಕೌರವನ ಸೇನೆಯು ಉತ್ತರನಿಗೆ ಒಂದೆಡೆ ಸಮುದ್ರದಂತೆ ಇನ್ನೊಂದೆಡೆ ಭೂಮಿಯೇ ಸೈನ್ಯವನ್ನು ಎತ್ತಂತೆ ಕಾಣಿಸಿತು. ಎರಡನೇ ಪ್ರಶ್ನೆ, ಉತ್ತರನು ನಿಟ್ಟೋಟದಲ್ಲಿ ಓಡಿದ್ದು ಏಕೆ? ಉತ್ತರ, ವಿಸ್ತಾರವಾದ ಸಮುದ್ರದಂತೆ ಕಾಣುವ ಸೈನ್ಯವನ್ನು ಕಂಡು ಹೆದರಿ ಅವರೊಂದಿಗೆ ಯುದ್ಧ ಮಾಡಲಾಗದೆ ಹೆದರಿ ಭಯಪಟ್ಟು ಉತ್ತರನು ನಿಟ್ಟೋಟದಲ್ಲಿ ಓಡಿದನು. ಮೂರನೇ ಪ್ರಶ್ನೆ, ದೂರಕ್ಕೆ ಬೆನ್ನು ಹಾಕಿದರೆ ಏನು ಪ್ರಾಪ್ತಿಯಾಗುತ್ತದೆ? ಉತ್ತರ, ದೂರಕ್ಕೆ ಬೆನ್ನು ಹಾಕಿದರೆ ಹೆಜ್ಜೆ ಹೆಜ್ಜೆಗೂ ಪಾತಕ ಅಂದರೆ ಪಾಪ ಪ್ರಾಪ್ತಿಯಾಗುತ್ತದೆ. ನಾಲ್ಕನೇ ಪ್ರಶ್ನೆ, ಅರ್ಜುನನು ಯಾರನ್ನು ನಾಡನರಿ ಎಂದು ಕರೆದಿದ್ದಾನೆ? ಉತ್ತರ, ಅರ್ಜುನನು ಉತ್ತರನನ್ನು ನಾಡನರಿ ಎಂದು ಕರೆದಿದ್ದಾನೆ. ಐದನೇ ಪ್ರಶ್ನೆ, ಉತ್ತರನಿಗೆ ಇಂದ್ರ ಪದವಿಯು ಏಕೆ ಬೇಕಿಲ್ಲ? ಉತ್ತರ, ಕೌರವ ಸೈನ್ಯದೊಂದಿಗೆ ಕಾದಾಡಿ ಯುದ್ಧ ಮಾಡಿ ಮಡಿದು ಇಂದ್ರ ಪದವಿ ಪಡೆಯುವುದಕ್ಕಿಂತ ಜೀವ ಉಳಿಸಿಕೊಂಡರೆ ನಮ್ಮ ದೊರೆತನವೇ ಇಂದ್ರ ಪದವಿ ಎಂದುಕೊಂಡನು. ಆರನೇ ಪ್ರಶ್ನೆ, ಸುರರ ಸತಿಯರ ಸ್ಥಾನವನ್ನು ಯಾರು ತುಂಬುತ್ತಾರೆ? ಉತ್ತರ, ಸುರರ ಸತಿಯರ ಸ್ಥಾನವನ್ನು ಅರಮನೆಯ ನಾರಿಯರು ತುಂಬುತ್ತಾರೆ. ಆಮೀನು. ಕೆಳಗಿನ ಪ್ರಶ್ನೆಗಳಿಗೆ 3-4 ವಾಕ್ಯದಲ್ಲಿ ಉತ್ತರಿಸಿ. ಒಂದನೇ ಪ್ರಶ್ನೆ, ಶತ್ರುಬಲಕ್ಕೆ ನಮೋ ಎಂದು ಉತ್ತರನು ಏಕೆ ಹೇಳಿದನು? ಉತ್ತರ, ಕೌರವನ ಸೈನ್ಯ ಸಮುದ್ರದಂತೆ ಕಾಣುತ್ತಿತ್ತು. ನೆಲದಮ್ಮನೇ ಈ ಸೈನ್ಯವನ್ನು, ನೆಲದಮ್ಮ ಅಂದರೆ ಇಲ್ಲಿ ಭೂತಾಯಿ, ಈ ಸೈನ್ಯವನ್ನು ಅಡೆದಿರುವಳೋ ಎಂಬಂತೆ ತೋರುತ್ತಿತ್ತು. ಇಂತಹ ವಿಶಾಲವಾದ ಸೈನ್ಯವನ್ನು ಗೆಲ್ಲಲು ಸಾಕ್ಷಾತ್ ಶಿವನೇ ಬರಬೇಕು, ನನ್ನಿಂದ ಸಾಧ್ಯವಿಲ್ಲವೆಂದು ತಿಳಿದು ಉತ್ತರನು ಶತ್ರು ಸೈನ್ಯಕ್ಕೆ ನಮೋ ಎಂದನು. ಎರಡನೇ ಪ್ರಶ್ನೆ, ಒಡಲು ಒಡೆವಂತೆ ಅರ್ಜುನನು ಮನದಲ್ಲಿ ನಗಲು ಕಾರಣವೇನು? ಉತ್ತರ, ಅರಮನೆಯ ಹೆಂಗಳೆಯರ ಮುಂದೆ ತನ್ನ ಪ್ರತಾಪ ಪೌರುಷವನ್ನು ಜಂಬ ಕೊಚ್ಚಿಕೊಳ್ಳುತ್ತಿದ್ದ ಉತ್ತರನು ಶತ್ರು ಸೈನ್ಯಕ್ಕೆ ಹೆದರಿ ಸೆರಗನ್ನು ಕಟ್ಟಿಕೊಂಡು ಬಿಟ್ಟ ಮಂಡೆಯಲ್ಲಿ ಅಂಜುಬುರುಕ ನರಿಯಂತೆ ಓಡುತ್ತಿರುವುದನ್ನು ಕಂಡ ಅರ್ಜುನನು ಒಡಲು ಒಡೆಯುವಂತೆ ನಕ್ಕನು. ಮೂರನೇ ಪ್ರಶ್ನೆ, ಕಾದು ನಡೆ ಎಂದು ಅರ್ಜುನನು ಉತ್ತರನನ್ನು ಏಕೆ ಒತ್ತಾಯಿಸಿದನು? ಉತ್ತರ, ಕೌರವನ ಸಾಗರದಂತೆ ಸೈನ್ಯವನ್ನು ನೋಡಿ ಹೆದರಿಕೊಂಡು ಅಂಜುಬುರುಕ ನರಿಯಂತೆ ಓಡುತ್ತಿದ್ದ ಉತ್ತರನನ್ನು ಹಿಡಿದು ತಂದ ಅರ್ಜುನನು ಉತ್ತರನಿಗೆ ಹೀಗೆ ಹೇಳುತ್ತಾನೆ. ಅರಮನೆಯ ಹೆಂಗಳೆಯರ ಮುಂದೆ ನಿನ್ನ ಪ್ರತಾಪ ಪೌರುಷವನ್ನು ಜಂಬ ಕೊಚ್ಚಿಕೊಳ್ಳುತ್ತಿದ್ದ ನಿನಗೆ ಈಗೇನಾಯಿತು? ನಡೆ, ಕಾದು ನಡೆ ಎಂದು ಒತ್ತಾಯಿಸಿದನು ಅಥವಾ ಒತ್ತಾಯಿಸಿದರು. ನಾಲ್ಕನೇ ಪ್ರಶ್ನೆ, ಯುದ್ಧವನ್ನು ಮಾಡದೆ ಸುಖ ಪಡಬಹುದೆಂಬುದನ್ನು ಉತ್ತರನು ಹೇಗೆ ಸಮರ್ಥಿಸಿದನು? ಉತ್ತರ, ಯುದ್ಧವನ್ನು ಮಾಡದೆ ಜೀವವನ್ನು ಉಳಿಸಿಕೊಂಡರೆ ಯುದ್ಧಭೂಮಿಯಿಂದ ಓಡಿ ಬಂದ ಪಾತಕವನ್ನು ಅಂದರೆ ಪಾಪವನ್ನು ಬ್ರಾಹ್ಮಣರು ಕಳೆಯುತ್ತಾರೆ. ಅಶ್ವಮೇಧ ಯಾಗದ ಫಲವನ್ನು ಪ್ರತ್ಯಕ್ಷವಾಗಿಯೇ ಮಾಡಬಹುದು. ಸುಖ ಪಡೆಯಲು ಅಪ್ಸರೆಯರು ಬೇಕಾಗಿಲ್ಲ. ನನಗೆ ಅರಮನೆಯ ನಾರಿಯರೇ ಸಾಕು, ನಮ್ಮ ದೊರೆತನವೇ ನಮಗೆ ಇಂದ್ರ ಪದವಿ ಎಂಬುದಾಗಿ ಯುದ್ಧವನ್ನು ಮಾಡದೆ ಸುಖ ಪಡಬಹುದೆಂಬುದನ್ನು ಉತ್ತರನು ಸಮರ್ಥಿಸಿದನು. ಈ ಮೀನು. ಕೆಳಗಿನ ಪ್ರಶ್ನೆಗಳಿಗೆ 8-10 ವಾಕ್ಯಗಳಲ್ಲಿ ಉತ್ತರಿಸಿ. ಒಂದನೇ ಪ್ರಶ್ನೆ, ಅರ್ಜುನ ಮತ್ತು ಉತ್ತರ ಇವರ ಸಂಭಾಷಣೆಯ ಸ್ವಾರಸ್ಯವನ್ನು ಬರೆಯಿರಿ. ಉತ್ತರ, ಕೌರವನ ಸೈನ್ಯವನ್ನು ನೋಡಿ ಅವರೆಡೆಗೆ ವೇಗವಾಗಿ ರಥವನ್ನು ಓಡಿಸುತ್ತಿದ್ದ ಅರ್ಜುನನಿಗೆ ಉತ್ತರನು ಈ ರೀತಿಯಾಗಿ ಹೇಳುತ್ತಾನೆ. ಕಣ್ಣುಗಳು ಈ ಸಮುದ್ರದಂತಿರುವ ಸೈನ್ಯವನ್ನು ಆಯಲಾರವು, ಮನಸ್ಸು ಇದನ್ನು ಒಪ್ಪು ಈಜಾಡಲಾರದು. ಇಂತಹ ಸೈನ್ಯವನ್ನು ಎದುರಿಸಿ ಬದುಕುವುದುಂಟೆ? ಒಡಲು ಹಿಡಿದು ಇದ್ದರೆ ಯಾವ ಅದ್ಭುತವನ್ನು ಕಾಣಲಾಗದಿದ್ದೀತು. ಈ ನೆಲವೇ ಈ ಸೈನ್ಯವನ್ನು ಅಡೆದಿರುವಳೋ ಎಂಬಂತೆ ಹರಡಿದೆ. ಈ ಸೈನ್ಯದೊಡನೆ ಯುದ್ಧ ಮಾಡಲು ಶಿವನೇ ಬರಬೇಕು. ಶಿವ ಶಿವ, ತಾವು ಕಾದು ಗೆದ್ದಂತಾಯಿತು. ಇಗೋ, ಈ ಸೈನ್ಯಕ್ಕೆ ನಮಸ್ಕಾರ ಮಾಡುತ್ತೇನೆ ಎಂದನು.
ಇವನ ಮಾತುಗಳನ್ನು ಕೇಳಿಯೂ ಕೇಳಿಸದಂತೆ ಅರ್ಜುನ ರಥವನ್ನು ಓಡಿಸುತ್ತಿದ್ದನು. ಆಗ ಉತ್ತರನು ರಥದಿಂದ ಹಾರಿ ಬಿಟ್ಟಮಂಡೆಯಲ್ಲಿ ಓಡಲಾರಂಭಿಸಿದನು. ಅರ್ಜುನನು ಉತ್ತರನನ್ನು ಹಿಡಿದು, ನೀನು ಸಭೆಯಲ್ಲಿ ಹೆಂಗಳೆಯರ ಮುಂದೆ ಏನೆಲ್ಲ ಚೆಂಬ ಕೊಚ್ಚಿಕೊಂಡೆ? ಯುದ್ಧ ಒದಗಿ ಬಂದಾಗ ಅದೇನಾಯಿತು? ನಾಡನರಿಯ ಹಾಗೆ ನನ್ನ ಮುಂದೆ ಹಲ್ಲು ಕಿರಿದರೆ ನಾನು ಬಿಡುತ್ತೇನೆಯೇ? ನಡೆ, ಯುದ್ಧ ಮಾಡು ನಡೆ ಎಂದಾಗ ಉತ್ತರನು ಒಪ್ಪಲಿಲ್ಲ. ಅರ್ಜುನನು ಉತ್ತರನಿಗೆ ಹಲವಾರು ಆಮಿಷಗಳನ್ನು ತೋರಿಸಿದಾಗ ಉತ್ತರನು, ಯುದ್ಧ ಭೂಮಿಯಲ್ಲಿ ಯುದ್ಧ ಮಾಡುವುದರಿಂದ ದೊರೆಯುವ ಪುಣ್ಯವಾಗಲಿ ಪದವಿಯಾಗಲಿ ನನಗೆ ಬೇಡ. ನಮ್ಮ ದೊರೆತನವೇ ನನಗೆ ಇಂದ್ರ ಪದವಿ. ಸುರರ ಸತಿಯರ ಸ್ಥಾನವನ್ನು ಎಮ್ಮ ಅರಮನೆಯ ನಾರಿಯರು ತುಂಬುತ್ತಾರೆ, ನನ್ನನ್ನು ಬಿಟ್ಟು ಕಳುಹಿಸು ಎಂದನು. ಎರಡನೇ ಪ್ರಶ್ನೆ, ಅರ್ಜುನ ಮತ್ತು ಉತ್ತರ ಇವರ ಗುಣ ಸ್ವಭಾವದಲ್ಲಿಯ ವ್ಯತ್ಯಾಸವನ್ನು ಬರೆಯಿರಿ. ಉತ್ತರ: ಅರ್ಜುನ ಪಾಂಡವರಲ್ಲಿ ಅಪ್ರತಿಮ ವೀರ. ಆತ ಬೃಹನ್ನಳೆಯ ವೇಷದಲ್ಲಿದ್ದರೂ ಆತನ ಪೌರುಷ, ಸಾಹಸ, ಕರ್ತವ್ಯ ಪ್ರಜ್ಞೆ ಯಾವುದೂ ಕಡಿಮೆಯಾಗಲಿಲ್ಲ. ಉತ್ತರನು ಕೂಡ ಕ್ಷತ್ರಿಯನು. ಆದರೆ ಅಂಜುಬುರುಕ. ತನ್ನ ಪೌರುಷದ ಬಡಾಯಿಯನ್ನು ಹೆಂಗಳೆಯರ ಮುಂದೆ ಹೇಳಿಕೊಳ್ಳುತ್ತಿದ್ದ. ಉತ್ತರನು ಸೈನ್ಯವನ್ನು ನೋಡಿಯೇ ನಡುಗುತ್ತಿದ್ದನು. ಅರ್ಜುನ ರಥವನ್ನು ಓಡಿಸುವ ರೀತಿಯನ್ನು ಕಂಡು ಭಯಭೀತನಾಗಿದ್ದನು. ಹೀಗೆ ಅರ್ಜುನ ಮತ್ತು ಉತ್ತರನ ಗುಣ ಸ್ವಭಾವಗಳಲ್ಲಿ ಅಜಗಜಾಂತರ ವ್ಯತ್ಯಾಸವಿದೆ. ಈ ಮೇನು ಸಂದರ್ಭದೊಂದಿಗೆ ಅರ್ಥವಿಶೇಷತೆಯನ್ನು ಬರೆಯಿರಿ. ಒಂದನೆಯ ಸಂದರ್ಭ, ಶಿವ ಶಿವ ಕಾದಿಗೆಲಿದೆವು. ಹೇಳಿಕೆ ಅಂದರೆ ಪ್ರಸ್ತುತ ಈ ವಾಕ್ಯವನ್ನು ಕವಿ ಗದುಗಿನ ನಾರಾಯಣಪ್ಪ ಅಂದರೆ ಕುಮಾರವ್ಯಾಸ ರಚಿಸಿದ ನಿಟ್ಟೋಟದಲ್ಲಿ ಹಾಯ್ದನು ಬಿಟ್ಟಮಂಡೆಯಲಿ ಎಂಬ ಪದ್ಯಭಾಗದಿಂದ ಆರಿಸಲಾಗಿದೆ. ಈ ಪದ್ಯಕ್ಕೆ ಆಕರ ಗ್ರಂಥ ಕರ್ನಾಟ ಭಾರತ ಕಥಾಮಂಜರಿ. ಕರ್ನಾಟ ಭಾರತ ಕಥಾಮಂಜರಿ. ಸಂದರ್ಭ: ಯುದ್ಧಭೂಮಿಯಲ್ಲಿ ಸಮುದ್ರದಂತೆ ನಿಂತಿರುವ ಕೌರವ ಸೈನ್ಯವನ್ನು ನೋಡಿ ಉತ್ತರನು ಈ ಮಾತನ್ನು ಹೇಳುತ್ತಾನೆ. ವಿವರಣೆ: ಸಮುದ್ರದಂತೆ ನಿಂತಿರುವ ಈ ಸೈನ್ಯದೊಡನೆ ಯುದ್ಧ ಮಾಡಲು ನನ್ನಿಂದ ಸಾಧ್ಯವಿಲ್ಲ. ಈ ಸೈನ್ಯದೊಡನೆ ಯುದ್ಧ ಮಾಡಲು ಸಾಕ್ಷಾತ್ ಶಿವನೇ ಬರಬೇಕು. ಶಿವ ಶಿವ ಕಾದಿಗೆಲಿದೆವು ಎಂದು ಉತ್ತರನು ನುಡಿಯುತ್ತಾನೆ. ಎರಡನೇ ಸಂದರ್ಭ, ನಿಟ್ಟೋಟದಲ್ಲಿ ಹಾಯ್ದನು ಬಿಟ್ಟಮಂಡೆಯಲಿ. ಹೇಳಿಕೆ: ಪ್ರಸ್ತುತ ಈ ವಾಕ್ಯವನ್ನು ಕವಿ ಗದುಗಿನ ನಾರಾಯಣಪ್ಪ ರಚಿಸಿದ ನಿಟ್ಟೋಟದಲ್ಲಿ ಹಾಯ್ದನು ಬಿಟ್ಟಮಂಡೆಯಲಿ ಎಂಬ ಪದ್ಯಭಾಗದಿಂದ ಆರಿಸಲಾಗಿದೆ. ಆಕರ ಗ್ರಂಥ ಇಲ್ಲಿ ಕರ್ನಾಟ ಅಂತಾಗಿದೆ, ಭಾರತ ಕಥಾಮಂಜರಿ. ಅದನ್ನೇ ಈಗ ಬದಲಾಯಿಸ್ಕೊಳ್ಳಿ, ಕರ್ನಾಟ ಭಾರತ ಕಥಾಮಂಜರಿ ಅಥವಾ ಗದುಗಿನ ಭಾರತ. ಸಂದರ್ಭ: ಅರ್ಜುನನು ಕೌರವ ಸೈನ್ಯದೆಡೆಗೆ ವೇಗವಾಗಿ ರಥವನ್ನು ಓಡಿಸುತ್ತಿರಲು ದೂರದಿಂದಲೇ ಶತ್ರು ಸೈನ್ಯವನ್ನು ಕಂಡು ಉತ್ತರನು ಓಡಿ ಹೋಗುವ ಪ್ರಸಂಗ ಇದಾಗಿದೆ. ವಿವರಣೆ: ಅರ್ಜುನನು ಕೌರವ ಸೈನ್ಯದೊಡನೆ ವೇಗವಾಗಿ ರಥವನ್ನು ಓಡಿಸುತ್ತಿರಲು ದೂರದಿಂದಲೇ ಶತ್ರು ಸೈನ್ಯವನ್ನು ಕಂಡು ಉತ್ತರನು ಹೆದರಿ ಅರ್ಜುನನಿಗೆ ರಥವನ್ನು ನಿಲ್ಲಿಸುವಂತೆ ಕೇಳಿಕೊಳ್ಳುತ್ತಾನೆ.
ಅರ್ಜುನನು ರಥವನ್ನು ನಿಲ್ಲಿಸಲಿಲ್ಲ. ಆಗ ಉತ್ತರನು ಬಿಟ್ಟಮಂಡೆಯಲಿ ನಿಟ್ಟೋಟದಲ್ಲಿ ಹಾಯ್ದನು. ಮೂರನೇ ಸಂದರ್ಭ, ನಾಡ ನರಿಯವೊಲು ಅಲುಗಿರಿಯ ಬಿಡುವೆನೆ. ಹೇಳಿಕೆ. ಪ್ರಸ್ತುತ ಈ ವಾಕ್ಯವನ್ನು ಕವಿ ಗದುಗಿನ ನಾರಾಯಣಪ್ಪ ರಚಿಸಿದ ನಿಟ್ಟೋಟದಲ್ಲಿ ಹಾಯ್ದನು ಬಿಟ್ಟಮಂಡೆಯಲಿ ಎಂಬ ಪದ್ಯಭಾಗದಿಂದ ಆರಿಸಲಾಗಿದೆ. ಆಕರ ಗ್ರಂಥ ಕರ್ಣಾಟ ಭಾರತ ಕಥಾಮಂಜರಿ. ಸಂದರ್ಭ: ಯುದ್ಧಭೂಮಿಗೆ ಬೆನ್ನು ತೋರಿಸಿ ರಥದಿಂದ ಇಳಿದು ಓಡುತ್ತಿರುವ ಉತ್ತರನಿಗೆ ಅರ್ಜುನ ಹೇಳುವ ಮಾತು ಇದಾಗಿದೆ. ವಿವರಣೆ: ಉತ್ತರನು ರಥದಿಂದ ಇಳಿದು ಓಡುತ್ತಿರುವಾಗ ಅವನನ್ನು ಹಿಂಬಾಲಿಸಿ ಹಿಡಿದು ನಿಲ್ಲಿಸಿದಾಗ ಅಂಜುಬುರುಕ ನರಿಯಂತೆ ಹಲ್ಲು ಕಿರಿಯುತ್ತಾ ನಿಂತಿರುತ್ತಾನೆ. ಆಗ ಅರ್ಜುನ ಉತ್ತರನಿಗೆ ನಾಡ ನರಿಯವಲು ಅಲುಗಿರಿಯ ಬಿಡುವೆನೆ, ಯುದ್ಧ ಮಾಡು ನಡೆ ಎಂದು ಗದರಿಸಿದನು. ನಾಲ್ಕನೇ ಸಂದರ್ಭ, ಎಮ್ಮರಮನೆಯ ನಾರಿಯರೇ ಸಾಕು. ಹೇಳಿಕೆ. ಪ್ರಸ್ತುತ ಈ ವಾಕ್ಯವನ್ನು ಕವಿ ಗದುಗಿನ ನಾರಾಯಣಪ್ಪ ರಚಿಸಿದ ನಿಟ್ಟೋಟದಲ್ಲಿ ಹಾಯ್ದನು ಬಿಟ್ಟಮಂಡೆಯಲಿ ಎಂಬ ಪದ್ಯಭಾಗದಿಂದ ಆರಿಸಲಾಗಿದೆ. ಆಕರ ಗ್ರಂಥ ಕರ್ಣಾಟ ಭಾರತ ಕಥಾಮಂಜರಿ. ಸಂದರ್ಭ: ಯುದ್ಧಭೂಮಿಯಲ್ಲಿ ಯುದ್ಧ ಮಾಡುವುದರಿಂದ ದೊರೆಯಬಹುದಾದ ಪದವಿ ಹಾಗೂ ಸುಖವನ್ನು ಕುರಿತು ಅರ್ಜುನ ಉತ್ತರನಿಗೆ ತಿಳಿಸುವಾಗ ಈ ಮಾತು ಬಂದಿದೆ. ವಿವರಣೆ: ಯುದ್ಧಭೂಮಿಯಲ್ಲಿ ಯುದ್ಧ ಮಾಡುವುದರಿಂದ ದೊರೆಯುವ ಪುಣ್ಯವಾಗಲಿ ಪದವಿಯಾಗಲಿ ನನಗೆ ಬೇಡ. ನಮ್ಮ ದೊರೆತನವೇ ನನಗೆ ಇಂದ್ರ ಪದವಿ. ಸುರಸತಿಯರ ಸ್ಥಾನವನ್ನು ಎಮ್ಮರಮನೆಯ ನಾರಿಯರು ತುಂಬುತ್ತಾರೆ ಎಂದು ಉತ್ತರ ಕುಮಾರನು ಅರ್ಜುನನಿಗೆ ಹೇಳುತ್ತಾನೆ. ಮಕ್ಕಳೇ, ಇವಿಷ್ಟು ಸಂದರ್ಭದೊಡನೆ ವಿವರಿಸಿ ಪ್ರಶ್ನೆಗಳಿಗೆ ಉತ್ತರಗಳಾಗಿದ್ದಾವೆ.
ಮಕ್ಕಳೇ, SLC ವಾರ್ಷಿಕ ಪರೀಕ್ಷೆಯಲ್ಲಿ ನಿಮಗೆ
ಅತ್ಯಂತ ಹೆಚ್ಚಿನ ಅಂಕಗಳು ಬರಲಿ ಅಂತೇಳಿ ನಾನು ಈ ವಿಡಿಯೋದಲ್ಲಿ ಪ್ರಶ್ನೆಗಳಿಗೆ ಉತ್ತರಿಸಿದ್ದೇನೆ. ಮುಂದೆ ಭಾಷೆ ಅಭ್ಯಾಸ. ಆಮೇನು ಆಮೇನು. ಇಲ್ಲಿ ಕೆಳಗಿನ ಪದಗಳಿಗೆ ಸಮಾನಾರ್ಥಕ ಪದಗಳನ್ನು ಬರೆಯಿರಿ. ಒಂದನೆಯದು ಸೈನ್ಯ ದಂಡು, ಎರಡನೆಯದು ಹೆಣ್ಣು ಮಹಿಳೆ ಸ್ತ್ರೀ, ಮೂರನೆಯದು ಯುದ್ಧ ಕದನ, ನಾಲ್ಕನೆಯದು ಭೂಮಿ ಪೃಥ್ವಿ ಅವನಿ, ಐದನೆಯದು ಶಿವ ಶಂಕರ ಗಂಗಾಧರ. ಆಮೇನು ಕೆಳಗಿನ ಪದಗಳಿಗೆ ತತ್ಸಮ ತದ್ಭವ ರೂಪಗಳನ್ನು ಬರೆಯಿರಿ. ಪಡವಿ ಪೃಥ್ವಿ, ಮುಖ ಮೊಗ, ಅದ್ಭುತ ಅದ್ಭುತ. ಈಮೇನು ಕೆಳಗಿನ ಪದಗಳನ್ನು ವಿಗ್ರಹವಾಕ್ಯ ಮಾಡಿ ಸಮಾಸದ ಹೆಸರು ಬರೆಯಿರಿ. ಒಂದು ಅರಮನೆ, ಅರಮನೆಯನ್ನು ವಿಗ್ರಹವಾಕ್ಯ ಮಾಡಿ ಬರೆದಾಗ ಈಕ್ವಲ್ಸ್ ಅರಸನ ಪ್ಲಸ್ ಮನೆ ಈಕ್ವಲ್ಸ್ ತತ್ಪುರುಷ ಸಮಾಸ. ಅದೇ ರೀತಿ ಎರಡನೆಯದು ಅಲುಗಿರಿ, ಅಲ್ಲನ್ನು ಪ್ಲಸ್ ಗಿರಿ ಈಕ್ವಲ್ಸ್ ಕ್ರಿಯಾ ಸಮಾಸ. ಮೂರನೆಯದು ವನಜಮುಖಿ, ತಾವರೆಯಂತ ಮುಖವುಳ್ಳವಳು ಅಂದರೆ ವನಜದಂತೆ ಮುಖವುಳ್ಳವಳು. ವನಜ ಅಂದರೆ ತಾವರೆ, ವನಜಮುಖಿ ಅಂದರೆ ತಾವರೆ, ತಾವರೆಯಂತ ಮುಖವುಳ್ಳವಳು ಈಕ್ವಲ್ಸ್ ಬಹುವ್ರೀಹಿ ಸಮಾಸ. ನಾಲ್ಕನೇದು ನಿಟ್ಟೋಟ ಈಕ್ವಲ್ಸ್ ನಿಡಿದು ಪ್ಲಸ್ ಓಟ ಈಕ್ವಲ್ಸ್ ಕರ್ಮಧಾರಯ ಸಮಾಸ. ಐದನೆಯದು ಈಕ್ವಲ್ಸ್ ಬಲವೆಂಬ ಪ್ಲಸ್ ಕಡಲು ಈಕ್ವಲ್ಸ್ ಕರ್ಮಧಾರಯ ಸಮಾಸ.
ಬಲಗಡಲು
ಮೇನು ಕೆಳಗಿನ ಅಲಂಕಾರಿಕ ಪದಗಳನ್ನು ಸಮನ್ವಯಗೊಳಿಸಿ ಅಲಂಕಾರದ ಹೆಸರು ತಿಳಿಸಿ. ಒಂದನೆಯದು ವನಜಮುಖಿ. ಸಮನ್ವಯಗೊಳಿಸಿದಾಗ ಉಪಮೇಯ ಇಲ್ಲಿ ಯಾವ್ದು ಬರುತ್ತಪ್ಪ ಅಂದರೆ ವನಜ.
ಉಪಮಾನ ಮುಖ ಸಮನ್ವಯ ಅಂದರೆ ಕೋಆರ್ಡಿನೇಷನ್, ಎರಡನ್ನು ಒಟ್ಟುಗೂಡಿಸೋದು. ಅಂದರೆ ಉಪಮೇಯ ಉಪಮಾನವನ್ನು ಒಟ್ಟುಗೂಡಿಸಿ ನಾವು ಬರೆದಾಗ ಉಪಮೇಯವಾದ ತಾವರೆಗೂ ಉಪಮಾನವಾದ ಮುಖಕ್ಕೂ ಅಭೇದ್ಯ ಅಂದರೆ ಭೇದವಿಲ್ಲದೆ ಕಲ್ಪನೆ ಇರುವುದರಿಂದ ಇದನ್ನು ರೂಪಕಾಲಂಕಾರ ಎನ್ನಲಾಗುವುದು. ಅದೇ ರೀತಿ ಎರಡನೆಯ ಪದ ನಾಡನರಿ ಇದೆ. ಈ ಪದವನ್ನು ಸಹ ಸಮನ್ವಯಗೊಳಿಸಿದಾಗ ಉಪಮೇಯ ಇಲ್ಲಿ ಉತ್ತರ ಕುಮಾರ, ಉಪಮಾನ ನಾಡನರಿ. ಸಮನ್ವಯ ಉಪಮೇಯವಾದ ಉತ್ತರ ಕುಮಾರನನ್ನು ಉಪಮಾನವಾದ ನಾಡನರಿಗೆ ಅಭೇದ್ಯ ಅಂದರೆ ಭೇದವಿಲ್ಲದೆ ಕಲ್ಪನೆ ಇರುವುದರಿಂದ ಇದನ್ನು ರೂಪಕಲಂಕಾರ ಎನ್ನಲಾಗುವುದು. ಮೂರನೆಯದು ಬಲುಗಡಲು. ಬಲುಗಡಲು ಅಲಂಕಾರವನ್ನು ಸಮನ್ವಯಗೊಳಿಸಿದಾಗ ಇಲ್ಲಿ ಉಪಮೇಯ ಬಲ ಅಂದರೆ ಸೈನ್ಯ, ಉಪಮಾನ ಕಡಲು ಅಂದರೆ ಸಮುದ್ರ. ಸಮನ್ವಯ ಕೋಆರ್ಡಿನೇಷನ್ ಮಾಡಿದಾಗ ಉಪಮೇಯವಾದ ಸೈನ್ಯವನ್ನು ಉಪಮಾನವಾದ ಸಮುದ್ರಕ್ಕೂ ಅಭೇದ್ಯ ಕಲ್ಪನೆ ಅಂದರೆ ಒಂದೇ ಎಂಬಂತೆ ಕಲ್ಪನೆ ಬಲಗಡಲು ಪದದಲ್ಲಿರುವುದರಿಂದ ಇದನ್ನು ರೂಪಕಾಲಂಕಾರ ಎನ್ನಲಾಗುವುದು.
ಚಟುವಟಿಕೆಗಳು. ಪದ್ಯ ಭಾಗದ ಒಂದನೇ ಮತ್ತು ಎರಡನೇ ಖಂಡಿಕೆಗಳನ್ನು ಕಂಠಪಾಠ ಮಾಡಿರಿ. ಅಂದರೆ ಖಂಡಿಕೆ ಅಂದರೆ ಪದ್ಯದ ಭಾಗ, ಅಂದರೆ ಪ್ಯಾರಾಗ್ರಾಫ್ ಅಂತೀವಲ್ಲ, ಅದು ಮೆಮೊರೈಸೇಷನ್ ಮಾಡಬೇಕಾಗ್ತದೆ. ಅದನ್ನು ನಾನು ನಿಮಗೆ ಹೇಳ್ತೀನಿ ಮಕ್ಕಳೇ. ನೋಡಿ, ಇದೇ ಒಂದನೇ ಖಂಡಿಕೆ. ಕಡೆಗೆ ಆಯವು ಕಂಗಳ್ ಈ ಬಲ ಗಡಲ ಮನವಿಸಾಡಲಾರದು ಒಡಲು ಹಿಡಿದಿರಲ್ ಇರಲೇನ ಕಾಣಲು ಬಾರದದ್ಭುತವ ಪಡವಿಯು ಈದುದೋ ಮೋಹರವನ್ ಇದರೊಡನೆ ಕಾದುವವನ್ ಆತನೇ ಮೃಡನು ಶಿವನು ಕಾದಿ ಗೆಲಿದೆವು ಬಲಕ್ಕೆ ನಮೋ ಎಂದ. ಇದು ಮೊದಲನೇ ಖಂಡಿಕೆಯಾಗಿದೆ ಮಕ್ಕಳೇ. ಎರಡನೇ ಖಂಡಿಕೆಯನ್ನು ಗಮನಿಸಿ ಪ್ರೀತಿಯ ಮಕ್ಕಳೇ. ಎಂದೊಡನ್ ಅರ್ಜುನ ನಗುತ ರಥವನು ಮುಂದೆ ನಾಲ್ಕೆಂಟಡಿಯ ನೂಕಲು ಕೊಂದನ್ ಈ ಸಾರಥಿ ಎನ್ನುತ ಸಂವರಿಸಿ ಮುಂಜರಗ ಬಂದು ಮೆಲ್ಲನೆ ರಥದ ಹಿಂದಕ್ಕೆ ನಿಂದು ಧುಮ್ಮಿಕ್ಕಿದನು ಬದುಕಿದೆನು ಎಂದು ನಿಟ್ಟೋಟದಲ್ಲಿ ಹಾಯ್ದನು ಬಿಟ್ಟಮಂಡೆಯಲಿ. ಈ ಎರಡು ಖಂಡಿಕೆಗಳು ಅಂದರೆ ಸ್ಟ್ಯಾಂಜಗಳು ನಿಮಗೆ ಪರೀಕ್ಷಾ ದೃಷ್ಟಿಯಿಂದ ಬಹಳ ಮುಖ್ಯವಾಗಿರ್ತದೆ ವಿದ್ಯಾರ್ಥಿ ಮಿತ್ರರೇ.
ಆತ್ಮೀಯ ವಿದ್ಯಾರ್ಥಿ ಬಂಧುಗಳೇ, ತೋಟದಲ್ಲಿ ಆಯ್ದನು ಬಿಟ್ಟ ಮಂಡೆಯಲ್ಲಿ ಈ ಪದ್ಯದ ಪ್ರಶ್ನೋತ್ತರಗಳು ಸಂದರ್ಭದೊಡನೆ ವಿವರಿಸಿ ಮತ್ತು ಭಾಷಾಭ್ಯಾಸ ಇವೆಲ್ಲವುಗಳಿಗೂ ಸಹ ಉತ್ತರವನ್ನು ನಾನು ವಿವರಿಸಿದ್ದೇನೆ. ಈ ವಿಡಿಯೋವನ್ನು ನಿಮ್ಮ ಫ್ರೆಂಡ್ಸ್ಗೆ ಶೇರ್ ಮಾಡಿ, ಲೈಕ್ ಮಾಡಿ, ಕಮೆಂಟ್ ಮಾಡಿ ಹಾಗೂ ನಮ್ಮ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದನ್ನ ಮರೆಯಬೇಡಿ. ಎಲ್ಲರಿಗೂ ಸಹ ಧನ್ಯವಾದಗಳು.